ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬಂದು ನನ್ನ ಹಸ್ಬೆಂಡು ಯಶು ಇಬ್ಬರು ಸೇರ್ಕೊಂಡು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಾನಂತೂ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ನಾನು ಸಣ್ಣ ಪಾಪು ಇಬ್ಬರು ಸಹಿತ ಮಲ್ಕೊಂಡ್ಬಿಟ್ಟಿದ್ವಿ. ಇವಾಗ ಅವರೇ ವಿಡಿಯೋನ, ಪಾಪ ವಿಡಿಯೋ ಏನು ತೆಗ್ದಿರಲಿಲ್ಲ ಅಲ್ವಾ, ಅದಕ್ಕೆ ಸ್ವಲ್ಪ ನನ್ನ ಹಸ್ಬೆಂಡು ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಮಳೆ ಬಂದರೆ ಶೂಟ್ ಮಾಡು ಅಂತ ಹೇಳಿದ್ದೆ. ಮಳೆ ಬರೋ ಥರ ಆಗಿತ್ತು, ಪಾಪ ಇಬ್ಬರು ಸೇರಿಕೊಂಡು ಶೂಟ್ ಮಾಡ್ತಾ ಇದ್ದಾರೆ. ಇವತ್ತಂತೂ ಸಖತ್ತು ಬೇಜಾರಾಗ್ತಾ ಇದೆ ಫ್ರೆಂಡ್ಸ್. ಆ ಯಶು ನೋಡಿ ಇವಾಗ ಏನೂ ಆಗಿಲ್ಲ, ಆಮೇಲೆ ನೋಡ್ಬೋದು ನೀವು ಏನಾಗಿದೆ ಅಂತ. ಯಶಿಗೂ ಸಹಿತ ಹೇಳ್ತಾ ಹೋಗ್ತೀನಿ ಮುಂದೆ. ಇವಾಗ ಯಶಿಗೆ ಮತ್ತು ಅವ್ರ ಪಪ್ಪ ಇಬ್ಬರು ಸಹಿತ ಊಟ ಮಾಡ್ಕೊಂಡು ಹೊರಗಡೆ ಅಂತ ಬಂದಿದ್ದಾರೆ. ಇಬ್ಬರು ಸಹಿತ ಹೊರಗಡೆ ಬಂದಿದ್ದ ತಕ್ಷಣ ಚೆನ್ನಾಗಿ ಮಳೆ ಬಂತು ಇವತ್ತು ಮಾತ್ರ. ಊರ ಕಡೆ ಇದೇ ರೀತಿ ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಊರ ಕಡೆ ಬೆಳೆ ಎಲ್ಲ ಚೆನ್ನಾಗಿ ಬೆಳೆಯುತ್ತೆ ಅಲ್ವಾ, ಅದಕ್ಕೆ ಸ್ವಲ್ಪ ಮಳೆ ಬಂದರೆ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರಲ್ಲಿ ಸಹಿತ ಚೆನ್ನಾಗಿ ಮಳೆ ಬಂತು. ಏನು ಮಾತಾಡ್ತಾರೆ ಅಂತ ಕೇಳಿಸ್ಕೊಳ್ಳಿ ಇಬ್ಬರು.
ಮಳೆ ಬರ್ತೈತೆ, ಇದು ನೋಡು, ಮಳೆ ಕೆಳಗೆ ಬರ್ತೈತೆ, ಕೆಳಗೆ ಬರ್ತೈತೆ ಮಳೆ. ಬಗ್ಬೇಡ ಬಾ, ಬಗ್ಬೇಡ. ಗಾಳಿ ಗಾಳಿ ಬರ್ತೈತೆ ಅಲ್ವೇ? ಏನು ಬೇಕಮ್ಮ?
ಗಾಳಿ ತಪ್ಪ ಮಳೆ.
ಗಾಳಿ ಮಳೆ. ಗಾಳಿ ಮಳೆ. ನೋಡಿ ಚಿನ್ನ, ಇಲ್ಲಿ. ವಾ ಓ ಓ, ಈ ಕಡೆ ನೋಡು. ಮಳೆ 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 ಬಂತು ಬಂತು. ಬಾ ಹೋಗೋಣ. ಹೇಳಿಲ್ಲಿ ಇಡ ಮುಚ್ಚಿನಿ ಮಗರೇ, ಹೋಗೋಣ. ಯಾಕೆ? ಬಾ, ನಿಂತ್ಕೊಂಡು ಮಳೆ ಬಿಡ್ತು, ಬಾ ಬಾ ಬಾ. ಕೆಳಗಿಲ್ಲ ಇವತ್ತು, ಇಲ್ಲೇ ಮೇಲೆ. ಇವತ್ತು ಮಳೆ ಬರ್ತೈತಲ್ಲ, ಅದಕ್ಕೆ ಮೇಲೆ.
ಅದೇ ಕೆಳಗೆ.
ಕೆಳಗಿಲ್ಲಮ್ಮ, ಮ್ಯಾಲೆ. ಹ್ಞೂ ಬಾ.
ಹೋಗ.
ಬಾರಮ್ಮ, ಸಾಕು ಸಾಕು. ಮಳೆ ಬಿಡ್ತಲ್ಲ, ಬಾ.
ಬೇಕಾದ್ರೆ ಒಂದು ವಾರ ತಲೆ ಸ್ನಾನ ಮಾಡ್ತಿದ್ದಾಳೆ. ಅಲ್ಲ, ಏನೂ ಆಗಿಲ್ವಂತ ಹೊಲಿಗೆ ಪಲ್ಗೆ ಹಾಕ್ಬೇಕ?
ಏನಾಗ ಸುಮ್ಮನೆ.
ಈ ರಕ್ತ ಹೆಂಗ್ ಬಂತು, ಜುಲು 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 ಅಂತ ನೋಡು, ಕೈ ಕಾಲೆಲ್ಲ ಬಂತು.
ಚಿನ್ನಮ್ಮನ ಓಡಾಡ್ತೀನಿ, ಹಾಂ, ಓಡಾಡ್ಬೇಡ. ಯಾಕೋ ತೆಗೆದ ಕಾಕನ ಇದು ಕುಡಿಸ್ಬೇಕು ನಮಗೆ. ಕುಡಿದು ಮತ್ತೆ 11 ಗಂಟೆ ಹೊತ್ತು ಹಾಕೊಟ್ರೆ 11 ಗಂಟೆಗೆ.
ಹಂಗೆ ಮಾಡಬಾರ್ದಮ್ಮ, ಓಡ್ತೀಯಾ?
ಓಡ್ಬೇಡ ಚಿನ್ನಿ, ಸುಮ್ಮನೆ.
ಮನೆಗೆ ಬಿಡ್ರಿ.
ಇಲ್ಲಿ ಯಶು ಸಂಜೆ ಹಂಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನೋಡಿದ್ರಲ್ಲ, ಅವ್ರ ಪಪ್ಪ ಜೊತೆ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಅವಳು ಸಹಿತ ಒಬ್ಬಳೇ ಚೆನ್ನಾಗಿ ಆಟ ಆಡೋಳು ಫ್ರೆಂಡ್ಸ್. ಇವತ್ತು ಸಂಜೆ ಏನು ಗ್ರಹಚಾರನೇ ಏನೋ ಯಶಿಗೆ ಗೊತ್ತಿಲ್ಲ. ಸಂಜೆ ಹೋಗ್ಬಿಟ್ಟು ಟೈಲ್ಸ್ ಮೂಲೆ ಕಲ್ಲಿರುತ್ತೆ ನೋಡಿ, ಮೂಲೆದು ಟೈಲ್ಸಿಂದು ಕಲ್ಲಿರುತ್ತೆ ನೋಡಿ, ಅದಕ್ಕೆ ಹೋಗಿ ಸಡನ್ನಾಗಿ ಹೋಗಿ ತಲೆ ಕೊಟ್ಬಿಟ್ಟಿದ್ದಾಳೆ. ತಲೆ ತುಂಬ ಬ್ಲೀಡಿಂಗ್ ಆಯಿತು ಅಂತಲೇ ಹೇಳ್ಬೋದು. ತುಂಬ ಏಟಾಗಿದೆ. ಡಾಕ್ಟರ್ ಏನು ಪರವಾಗಿಲ್ಲ, ಅಷ್ಟೊಂದು ಇದಾಗಿಲ್ಲ, ನೋವು ಕಾಣುತ್ತೆ ಅಂತ ಹೇಳಿದ್ದಾರೆ. ಸಖತ್ತು ನಮಗಂತೂ ಯಾಕಾದ್ರೂ ಈ ಥರ ಮಾಡ್ಕೊಂಡ್ಲು ಅಂತ ಅನ್ನಿಸ್ತು. ಯಶು ಇತ್ತೀಚೆಗಂತೂ ನೆಗ್ಯೋದು ಅದೆಲ್ಲ ಮಾಡ್ತಾ ಇರ್ತಾರೆ, ಮಕ್ಕಳಲ್ವ ಹಾಗೆ ಅಂತ ತಿಳ್ಕೊಂಡ್ವಿ. ಅವಳು ಹುಷಾರಾಗಿರ್ತಾಳೆ ಅಂತ ಅಂದ್ಕೊಂಡ್ವಿ. ಆದರೆ ಮನೇಲಿ ಟೈಲ್ಸು ಕಲ್ಲು ಹೇಗೆ ಜಾರ್ತೋ ಏನೋ ಗೊತ್ತಾಗ್ತಿಲ್ಲ. ನೀರು ಸಹಿತ ಇರಲಿಲ್ಲ, ನೀರೆಲ್ಲ ನೋಡಿದ್ವಿ. ಹೋಗಿ ಹೊಡ್ಕೊಂಡಿದ್ದ ತಕ್ಷಣ ಯಶು ಮುಖ ಫುಲ್ಲು ಬ್ಲೀಡಿಂಗ್ ಆಗಿಬಿಟ್ಟಿತ್ತು. ನಮಗಂತೂ ನೋಡ್ಬಿಟ್ಟು ಕೈ ಕಾಲೇ ಅಲ್ಲಾಡ್ತಾ ಇರಲಿಲ್ಲ. ಎಷ್ಟು ಅರಿಶಿನ ಪುಡಿ ಹಚ್ಚಿದ್ರು ಸಹಿತ ಅರಿಶಿನ ಪುಡಿ ನಿಲ್ತಾನೆ ಇರಲಿಲ್ಲ, ಮುಖದ ಫುಲ್ಲು ಬ್ಲೀಡಿಂಗ್ ಬರ್ತಾಯಿತ್ತು. ಮಕ್ಕಳನ್ನಂತೂ ಹುಷಾರಾಗಿ ನೋಡ್ಕೋಬೇಕು ಫ್ರೆಂಡ್ಸ್. ನೋಡಿ ಯಶುಗೆ ಇವಾಗ ಬ್ಯಾಂಡೇಜ್ ಹಾಕಿಸ್ಕೊಂಡು ಕರ್ಕೊಂಡು ಬಂದಿದ್ವಿ. ನನ್ನ ಹಸ್ಬೆಂಡು ಪಾಪ ಅವರು ಸಹಿತ ಹೋಗಿ ಬಂದಿದ್ದಾರೆ. ಅವ್ರ ಬಟ್ಟೆ ಫುಲ್ಲು ಬ್ಲೀಡಿಂಗ್ ಆಗಿಬಿಟ್ಟಿದೆ. ಇಲ್ಲೇ ಮನೆ ಹತ್ರ ಯಾವುದು ನಿಯರ್ ಬೈ ಮನೆ ಹತ್ರ ಹಾಸ್ಪಿಟಲ್ ಇದೆ ನೋಡಿ, ಅಲ್ಲಿಗೆ ಹೋಗಿ ಕರ್ಕೊಂಡು ಬಂದಿದ್ವಿ. ಯಶು ನೋಡಿ ನೋಡ್ತಾ ಇದ್ದಾಳೆ. ಬ್ಯಾಂಡೇಜ್ ಹಾಕಿದ್ದಾರೆ, ಅದೇನಾದ್ರು ಸರಿ ಹೋಗಿಲ್ಲ ಅಂತ ಅಂದರೆ ನಾವು ಸಹಿತ ದೊಡ್ಡ ಹಾಸ್ಪಿಟಲ್ ಕರ್ಕೊಂಡೋಗಿ ಸ್ಟಿಚಿಂಗನ್ನು ಹಾಕಿಸ್ಕೊಂಡು ಸ್ಕ್ಯಾನಿಂಗು ಸಹಿತ ಒಳಗಡೆ ಮೂಳೆ ಏನಾದ್ರು ಏಟಾಗಿದೆ ಏನು ಅಂತ ಇದು ಮಾಡಿಸ್ಕೋಬೇಕಾಗುತ್ತೆ. ಏನಾದ್ರು ಒಂದು ಏಟು ಮಾಡ್ಕೋತಾ ಇರ್ತಾಳೆ ಫ್ರೆಂಡ್ಸ್. ಸಣ್ಣ ಪುಟ್ಟ ಇಷ್ಟು ದಿನ ಏಟಾಗ್ತಾಯಿತ್ತು, ಇವತ್ತು ಏನು ಗ್ರಹಚಾರನೇ ಏನೋ ಗೊತ್ತಿಲ್ಲ ಅವಳಿಗೆ. ಸಡನ್ನಾಗಿ ಹೋಗಿ ನಮ್ಮ ಜೊತೆನೇ ರೂಮ್ ಒಳಗಡೆ ಚೆನ್ನಾಗಿ ಕುತ್ಕೊಂಡು ಮಾತಾಡ್ತಾಯಿದ್ಲು. ಸಡನ್ನಾಗಿ ಹೋಗಿ ಅದು ಯಾವಾಗ ಹೋಗಿ ಬಿದ್ಲೋ ಏನೋ ಗೊತ್ತಾಗಿಲ್ಲ. ಬಿದ್ದಿದ ತಕ್ಷಣ ನನ್ನ ಹಸ್ಬೆಂಡ್ ಓಡೋದ್ರು. ಬ್ಲೀಡಿಂಗ್ ಅಲ್ಲಿಂದಲೇ ರೂಮಲ್ಲಿಂದಲೇ ನೋಡಿಬಿಟ್ಟಿದ್ದಾರೆ ಯಶು ಮುಖದ ಫುಲ್ಲು ಬ್ಲೀಡಿಂಗ್ ಬಂದಿದ್ದು. ಅಲ್ಲಿ ಹೋಗಿ ನೋಡಿದ ತಕ್ಷಣವೇ ಯಶುಗೆ ಸ್ವಲ್ಪ ಏಟಾಗಿದೆ. ಸ್ವಲ್ಪ ಏನು ಸ್ವಲ್ಪ ಜಾಸ್ತಿನೇ ಮೂಲೆಗೆ, ಕಂಠಕ್ಕೆ ಮೂಲೆಗೆ ಅಲ್ವಾ ಫ್ರೆಂಡ್ಸ್, ಆ ಟೈಲ್ಸ್ ಕಲ್ಲು ಸಖತ್ತು ಏಟಾಗುತ್ತೆ ಮಾತ್ರ, ನಮ್ಮ ಕೈಲೇ ನೋವು ತಡೆಯೋದಕ್ಕಾಗೋದಿಲ್ಲ. ಹಾಸ್ಪಿಟಲ್ಗೆ ತೋರಿಸಿದ್ದೀವಿ, ಹತ್ತಿರ ಇರೋ ಹಾಸ್ಪಿಟಲ್ಗೆ. ನೋಡೋಣ ಸ್ವಲ್ಪ ಆ ಬ್ಯಾಂಡೇಜ್ ಬಿಚ್ಚಿ ನೋಡಿ ಅಂತ ಹೇಳಿದ್ದಾರೆ. ಒಂದೆರಡು ದಿನ ಬ್ಯಾಂಡೇಜ್ ಬಿಚ್ಚಿ ನೋಡಿ, ಅದೇನಾದ್ರು ಸರಿ ಹೋಗಿಲ್ಲ ಅಂತಂದರೆ ಸ್ಟಿಚಿಂಗನ್ನು ಮಾಡಿಸ್ಬೇಕು ಅಂತ ಅಂದಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಚೆನ್ನಾಗಿ ಎಲ್ಲರೂ ಸಹಿತ ಖುಷಿ ಖುಷಿಯಾಗಿ ಇದ್ವಿ ಫ್ರೆಂಡ್ಸ್. ಮಕ್ಕಳಿಗೆ ಎಷ್ಟೇ ಚೆನ್ನಾಗಿ ಎಷ್ಟೇ ಸೇಫ್ಟಿಯಾಗಿ ನೋಡಿಕೊಂಡ್ರೂ ಸಹಿತ ಒಂದಲ್ಲ ಒಂದು ಏನಾದ್ರು ಏಟು ಮಾಡ್ಕೊಳ್ತಾ ಇರ್ತಾರೆ. ಅದು ಟೈಲ್ಸ್ ಕಲ್ಲಿತ್ತು ಅಂದರೆ, ಒಂದು ಸ್ವಲ್ಪ ನೀರಿತ್ತು ಅಂದರೆ ಜಾರಿ ಬಿದ್ದರೆ ಸಖತ್ತು ಏಟಾಗ್ತಾ ಇರುತ್ತೆ. ಯಶು ನೀರೇನೂ ಇರಲಿಲ್ಲ, ಅದು ಹೇಗೆ ಬಿದ್ಲೋ ಏನೋ ಗೊತ್ತಿಲ್ಲ. ಅವಳ ಗ್ರಹಚಾರನೇ ಸರಿ ಇಲ್ಲ ಅಂತ ಅನಿಸುತ್ತೆ ಇವತ್ತು. ಬೆಳಗ್ಗೆಯಿಂದ ಚೆನ್ನಾಗಿ ಆಟ ಆಡಿದ್ಲು, ಸಂಜೆ ಹೀಗಾಯ್ತಲ್ವಾ, ಅದೊಂದೇ ಬೇಜಾರಾಗ್ತಾ ಇದೆ. ನನ್ನ ತಮ್ಮ ಮತ್ತು ಏಟಾಗಿದ್ದ ತಕ್ಷಣ ನನ್ನ ತಮ್ಮ ನನ್ನ ಹಸ್ಬೆಂಡು ಬೈಕ್ ತಗೊಂಡು ಹೋಗಿದ್ದಕ್ಕೆ ಸರಿ ಹೋಯ್ತು. ಇಲ್ಲ ಅಂತಂದರೆ ನಾನು ಅಮ್ಮ ಇಬ್ಬರೇ ಇದ್ದಿದ್ರೆ ಪಾಪು ಸಣ್ಣ ಪಾಪು ಬೇರೆ ಇತ್ತು ಅಲ್ವಾ, ಏನಾಗ್ತಿತ್ತು ಏನೋ. ನನಗಂತೂ ಅದು ಜ್ಞಾಪಿಸ್ಕೊಂಡ್ರೆ ಭಯ ಆಗ್ತಾಯಿದೆ. ನಾನು ಅಮ್ಮ ಇಬ್ಬರೇ ಹೋಗಿ ಹಾಸ್ಪಿಟಲ್ಗೆ ಹೋಗಿ ಯಶುನ ತೋರಿಸ್ಕೊಂಬರ್ಬೇಕಿತ್ತು. ಇಬ್ಬರು ಭಯ ಬೀಳ್ತೀವಿ, ಈ ಥರದ್ದೆಲ್ಲ ನೋಡಿದರೆ ಸಖತ್ತು ಭಯ ಆಗ್ತಾ ಇರುತ್ತೆ ನನಗೆ. ಬ್ಲಡ್ಡೆಲ್ಲ ನೋಡಿದರೆ ಆಗೋದೇ ಇಲ್ಲ.
ಬ್ಲೀಡಿಂಗ್ ಅಂತೂ ಸ್ವಲ್ಪ ಜಾಸ್ತಿನೇ ಹೋಯ್ತು, ಮನೆ ಫುಲ್ಲು ಬ್ಲೀಡಿಂಗ್ ಆಯಿತು ಅಂತಲೇ ಹೇಳ್ಬೋದು. ಬ್ಲೀಡಿಂಗ್ ಚೆನ್ನಾಗಿ ಹೋಯ್ತು ಫ್ರೆಂಡ್ಸ್. ನೋವು ಹೆಂಗೆ ತಡೀತಾಳೋ ಏನೋ ಗೊತ್ತಿಲ್ಲ, ಇವತ್ತು ಫುಲ್ಲು ನೋವಾಗುತ್ತೆ ಅಂತ ಟಾನಿಕ್ ಎಲ್ಲ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಆದರೆ ನೋಡಿ ಅವಳು ಸಹಿತ ಚೆನ್ನಾಗಿದ್ದಾಳೆ. ನೈಟ್ ಹೊತ್ತಂತೂ ಕಣ್ಣೆಲ್ಲ ತುಂಬ ನೋವು ಬರೋ ಚಾನ್ಸಸ್ ಇರುತ್ತೆ. ಕಣ್ಣಿನ ಹತ್ರನೇ ಅಲ್ವಾ ಏಟಾಗಿರೋದು. ಬೈ ಚಾನ್ಸ್ ಏನಾದರೂ ಕಣ್ಣಿಗೆ ಬಿದ್ದಿರೋಂತೂ ಇವತ್ತು ಕಣ್ಣೇನಾದ್ರು ಯಶಿ ಕಣ್ಣು ಕಳ್ಕೊಬೇಕಿತ್ತು. ಅಷ್ಟೊಂದು ಸ್ಪೀಡಾಗಿ ಹೋಗಿ ಅವಳು ಬಿದ್ದಿರೋದು, ಕಣ್ಣೇನಾದ್ರು ಕಳ್ಕೊಬೇಕಿತ್ತು ಫ್ರೆಂಡ್ಸ್. ಅದೇ ಇವಾಗ ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ. ನೈಟ್ ಹೊತ್ತೇ ನಾವು ಹೇಗೆ ನಿಭಾಯಿಸೋದು ಏನೋ ಅಂತ ಗೊತ್ತಾಗ್ತಿಲ್ಲ. ಅವಳಂತೂ ಚೆನ್ನಾಗಿ ಮಾತಾಡ್ತಾ ಇದ್ದೀವಿ, ಚೆನ್ನಾಗಿ ಮಾತಾಡಲಿ ಅಂತ ಹೇಳ್ಬಿಟ್ಟು ಭಯ ಬೀಳಬಾರ್ದು ಅಂತ. ಅವ್ರ ಪಪ್ಪನಂತೂ ಯಶಿಗೆ ಈ ರೀತಿಯಾಗಿರೋದು ನೋಡಿ ಸಖತ್ತು ಅವ್ರಿಗಂತೂ ತುಂಬ ಬೇಜಾರಾಗಿದೆ ಪಾಪ. ನೋಡಿ ಶರ್ಟೆಲ್ಲ ಫುಲ್ಲು ಗಲೀಜು ಮಾಡ್ಕೊಂಡಿದ್ದಾರೆ. ಶರ್ಟು ಅದು ವೇಸ್ಟ್ ಆದಂಗೆ ಶರ್ಟ್ ಎಷ್ಟಾದ್ರು ತಂದ್ಕೋಬೋದು, ನನ್ನ ಮಗಳಿಗೆ ಈ ರೀತಿ ಆಯ್ತಲ್ಲ ಅಂತ ಅವರು ಸಹಿತ ಇದು ಮಾಡ್ತಾ ಇದ್ದಾರೆ. ಅವರು ಹೇಳ್ತಾ ಇದ್ದಾರೆ, ಎಷ್ಟೇ ನೋಡ್ಕೊಂಡ್ರು ಸಹಿತ ನನ್ನ ಮಗಳಿಗೆ ಈ ರೀತಿ ಆಯ್ತಲ್ವ ಅಂತ ಪಾಪ ತಲೆಯೆಲ್ಲ ಇದು ಮಾಡ್ಕೋತಾ ಇದ್ದಾರೆ. ಆ ಮೂಲೆಗೆ ಹೋಗಿ ಬಿದ್ಲಲ್ವ, ಬರೀ ನೆಲದಲ್ಲಿ ಬಿದ್ದಿದ್ರೆ ಅಷ್ಟೊಂದು ಏಟಾಗ್ತಾ ಇಲ್ಲ, ಮೂಲೆಗೆ ಹೋಗಿ ಬಿದ್ಲಲ್ವ ಅದೊಂದೇ ಎಫೆಕ್ಟ್ ಆಗಿರೋದು. ತುಂಬ ನೋವಾಗುತ್ತೆ, ಖಂಡಿತವಾಗಿ ನೋವು ಆಗೇ ಆಗುತ್ತೆ. ಈಗ ಯಶಿಗೆ ಸ್ವಲ್ಪ ಬ್ಲೀಡಿಂಗ್ ಬರ್ತಾ ಇದೆ, ಕುತ್ಕೋಬಾರ್ದು ಅಂಥರ ಮನ್ಕೋಬೇಕು ಅಂತ ಹೇಳಿದ್ದಾರೆ. ಅವಳು ಹೇಳಿದ ಮಾತೇ ಕೇಳ್ತಾ ಇಲ್ಲ. ಅಪ್ಪ ನಾನು ಕುತ್ಕೋತೀನಿ, ಸೈಡಿಗೆ ಮನಿಕೋತೀನಿ ಅಂತ ಹೇಳ್ತಾ ಇದ್ಲು. ಅದಕ್ಕೆ ಅವ್ರ ಪಪ್ಪ ಹೇಳ್ತಾಯಿದ್ರು, ಸೈಡಿಗೆ ಮಲ್ಕೋಬೇಕಮ್ಮ, ಹೇಳಿದ ಮಾತು ಕೇಳಬೇಕು, ಇಲ್ಲ ಅಂತಂದರೆ ಅವಾಗ ಬಿದ್ದಲ್ವ ಆ ರೀತಿಯಾಗಿ ಬೀಳ್ತೀಯ ಅಂತ ಹೇಳ್ತಾಯಿದ್ರು. ಇವಾಗ ಟಾನಿಕ್ ಎಲ್ಲ ಕುಡಿಸಿ ಮಲಗಿಸಿದ್ವಿ. ಟಾನಿಕ್ ಕುಡಿಸ್ಲಿಲ್ಲ ಅಂತ ಅಂದರೆ ತುಂಬ ಪೇಯ್ನ್ ಬರುತ್ತೆ ಅಲ್ವಾ, ಅದಕ್ಕೆ ಇವಾಗ ಯಾವ ಜಾಗದಲ್ಲಿ ಬಿದ್ದಿದ್ದಾಳೆ ಅಂತಲೂ ಸಹಿತ ತೋರಿಸ್ತೀವಿ ನೋಡಿ. ಈ ಒಂದು ಮೂಲೆ ಕಂಟಕ್ಕೆ ಬಿದ್ದಿರೋದು ಫ್ರೆಂಡ್ಸ್. ನೋಡಿ ಮೂಲೆ ಕಂಟಕ್ಕೆ ಬಿದ್ದಿದ್ದಾಳೆ, ಎಷ್ಟು ಏಟಾಗಿರೋದನ್ನ ಬ್ಲೀಡಿಂಗ್ ಎಲ್ಲ ಅಲ್ಲಲ್ಲೇ ಬಿದ್ದಿತ್ತು. ಎಲ್ಲ ಅವ್ರು ಬರೋ ಅಷ್ಟೊತ್ತಿಗೆ ನಾನೇ ಒರೆಸ್ಬಿಟ್ಟಿದ್ದೀನಿ. ಅಮ್ಮನ ಸಹಿತ ಹೋಗಿ ಬಂದರು ಹಾಸ್ಪಿಟಲ್ಗೆ, ಮೂಲೆಯಲ್ಲಿ ಬಿದ್ದಿರೋದು. ನಮ್ಮ ಕೈಲೇ ಆ ನೋವನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಪಾಪ ಯಶಿಕಾ ಹೆಂಗೆ ತಡ್ಕೋತಾಳೆ ಏನೋ ನನಗಂತೂ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾರ್ನಿಂಗು ಎದ್ದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೈಟ್ ಹೊತ್ತು ಯಶುನೇ ನೋಡ್ಕೊಳ್ಳೋದಾಯಿತು, ಅವಳು ಮಲ್ಕೋತಿರ್ಲಿಲ್ಲ, ಮತ್ತು ಬ್ಲೀಡಿಂಗ್ ಬೇರೆ, ಅವಳು ಸೈಡಿಗೆ ಮಲ್ಕೊಳ್ಳೋಳು. ಈ ರೀತಿಯಾಗಿ ಸ್ಟ್ರೈಟಾಗಿ ಮಲ್ಕೋತಿರ್ಲಿಲ್ಲ, ಸೈಡಿಗೆ ಮಲ್ಕೊಳ್ಳೋದ್ರಿಂದ ಸ್ವಲ್ಪ ಬ್ಲೀಡಿಂಗು ಆಚೆ ಬರೋ ಥರ ಇದಾಗ್ತಾ ಇತ್ತು. ಅದಕ್ಕೆ ಸ್ವಲ್ಪ ಅವಳನ್ನೆಲ್ಲ ನೋಡ್ಕೊಂಡು ನೈಟೆಲ್ಲ ಜಾಗರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ನಾನು ನನ್ನ ಹಸ್ಬೆಂಡು, ಸಣ್ಣ ಪಾಪನೂ ಅಷ್ಟೇ ನೈಟ್ ಹೊತ್ತು ಮಲ್ಕೊಳ್ಳಲ್ಲ ಅಲ್ವಾ, ಇಬ್ಬರೂ ಸಹಿತ ನೋಡ್ಕೊಳ್ಳೋಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಯಿತು. ಯಶುನಂತೂ ನೋಡ್ಕೊಳ್ಳೋದಕ್ಕೆ ಅವ್ರ ಪಪ್ಪಗಂತೂ ಕಷ್ಟ ಆಯಿತು, ಕೈ ಮೇಲೆ ಮಲ್ಕೋಬೇಕಿತ್ತು. ಅವ್ರ ಪಪ್ಪನ ಕೈ ಅಂತೂ ಫುಲ್ಲು ನೋವು ಮಾಡಿಬಿಟ್ಟಿದ್ದಾಳೆ. ನನ್ನ ಹಸ್ಬೆಂಡು ಸಹಿತ ಡ್ಯೂಟಿಗೆ ಹೋಗಿ ಇವಾಗ ಜಸ್ಟು ಬಂದಿದ್ದಾರೆ ಪಾಪ. ಒಂದು ಟ್ರಿಪ್ ಹೋಗಿ ನನ್ನ ತಮ್ಮನೇ ಹಣ ಹೋಗು ಅಂತ ಹೇಳ್ಬಿಟ್ಟು ಅವನೇ ಅವನೇ ಪಾಪ ಗಾಡಿ ಓಡಿಸ್ತಾ ಇದ್ದಾನೆ. ನನ್ನ ಹಸ್ಬೆಂಡು ಬಂದಿದ್ದಾರೆ ಯಶು ನೋಡ್ಕೊಳ್ಳೋದಕ್ಕೆ ಅಂತ. ನನ್ನ ಕೈಯಲ್ಲಿ ಆಗೋದಿಲ್ಲ ಅಲ್ವಾ? ಅಮ್ಮನೂ ಪಾಪ ಎಲ್ಲ ಕೆಲಸನೂ ಸಹಿತ ಮಾಡ್ತಾ ಇದ್ದಾರೆ, ಅಮ್ಮನ ಕೈಲೂ ಆಗೋದಿಲ್ಲ. ಯಶುಗೆ ಈ ರೀತಿ ಆಯ್ತಲ್ವ ಫ್ರೆಂಡ್ಸ್, ಸಖತ್ತು ಬೇಜಾರಾಗ್ತಾ ಇದೆ. ವಿಡಿಯೋ ಮಾಡೋದು ಬೇಡ ಅಂದ್ಕೊಂಡೆ, ಆದರೂ ಸಹಿತ ಅರ್ಧಂಬರ್ಧ ವಿಡಿಯೋ ಮಾಡಿದ್ದೀನಿ ಅಲ್ವಾ, ಎಂಡ್ ಮಾಡೋಣ ಅಂತ ಬಂದಿದ್ದೀನಿ ಫ್ರೆಂಡ್ಸ್. ಪರವಾಗಿಲ್ಲ, ಇವಾಗ ಸ್ವಲ್ಪ ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ. ಆದರೆ ನೋವು ನೋವೇ ಅಲ್ವಾ, ಮೂಲಿಗೆ ಹೊಡ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ನೋವಾಗಿರುತ್ತೆ, ಏಟಾಗಿರುತ್ತೆ. ಸ್ಟಿಚಿಂಗ್ ಹಾಕಬೇಕು ಅಂತ ಹೇಳಿದ್ದಾರೆ, ಹೊಲಿಗೆ ಹಾಕಬೇಕು ಅಂತ ಹೇಳಿದ್ದಾರೆ. ಆದರೆ ಇಂಜೆಕ್ಷನ್ ಕೊಟ್ಟು ಹಾಕಬೇಕಲ್ವ, 5 ವರ್ಷದ ಒಳಗಡೆ ಮಕ್ಕಳಿಗೆ ಇಂಜೆಕ್ಷನ್ ಏನು ಕೊಡೋಂಗಿಲ್ವಂತೆ. ಅದಕ್ಕೆ ಸ್ವಲ್ಪ ಹಾಗೆ ಬಿಟ್ಟಿದ್ದಾರೆ, ಬ್ಯಾಂಡೇಜ್ ಎಲ್ಲ ಹಾಕಿ ಹಾಗೆ ಬಿಟ್ಟಿದ್ದಾರೆ. ನೋಡೋಣ, ಅದೇನಾದ್ರು ವಾಸಿ ಆಗಿಲ್ಲ ಅಂದರೆ ಇನ್ನೊಂದು ಹಾಸ್ಪಿಟಲ್ಗೆ, ದೊಡ್ಡ ಹಾಸ್ಪಿಟಲ್ಗೆ ಹೋಗಿ ಏನಾರು ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸೋಣ ಅಂತ ಇದ್ದೀವಿ. ಸದ್ಯ ಏನೂ ಆಗದಿದ್ರೆ ಸಾಕಪ್ಪ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಚಿಕ್ಕ ಮಕ್ಕಳನ್ನಂತೂ ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಂಡ್ರು ಸಹಿತ ಈ ರೀತಿ ಮಾಡ್ಕೊಂಡ್ಬಿಡ್ತಾರೆ, ಬೇಜಾರಾಗಿಬಿಡುತ್ತೆ. ನನ್ನ ಹಸ್ಬೆಂಡು ಅಷ್ಟೇ, ಬೆಳಗ್ಗೆಯಿಂದ ಪಾಪ ಅವರು ಡ್ಯೂಟಿಗೆ ಹೋಗೋದಿಲ್ಲ, ಯಶು ನೋಡ್ಕೊಳ್ಳೋದಕ್ಕೆ ಅಂತ ಉಳ್ಕೊಂಡ್ಬಿಡ್ತಾರೆ. ಅವಳೇನಾದ್ರು ಏಟ್ ಮಾಡ್ಕೊಂಡ್ಬಿಡ್ತಾಳೆ ಏನು ಅಂತ. ಹೋದ ಸರಿನೂ ಅಷ್ಟೇ, ನಂದು ಸೀಮಂತ ದಿನವೇ ಇಲ್ಲಿ ಕೆನ್ನೆಗೆ ಹೊಡ್ಕೊಂಡ್ಬಿಟ್ಟು ಕೆನ್ನೆ ಫುಲ್ಲು ಹಸ್ರುಗೊಟ್ಬಿಟ್ಟಿತ್ತು. ಅವತ್ತಿಂದ ನನ್ನ ಹಸ್ಬೆಂಡು ಜಾಸ್ತಿ ಡ್ಯೂಟಿಗೆ ಹೋಗೋದಿಲ್ಲ. ನನ್ನ ತಮ್ಮನೇ ಪಾಪ ಡ್ಯೂಟಿ ಮಾಡ್ತಾ ಇರ್ತಾನೆ, ಏನೂ ಮಾಡೋದಕ್ಕೆ ಹೋಗೋದಿಲ್ಲ, ಹಣೆ ಬರ ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾವ ಟೈಮಲ್ಲಿ ಏನಾಗಬೇಕು ಅದೇ ಆಗೋದು ಅಂತ ಅನಿಸುತ್ತೆ. ಆದರೆ ಈ ರೀತಿ ಆಯ್ತಲ್ವ, ಬ್ಲೀಡಿಂಗ್ ಫುಲ್ಲು ಮುಖದ ಫುಲ್ಲು ಬಂದುಬಿಟ್ಟಿತ್ತು, ಯಶು ಮುಖನೇ ಕಾಣ್ತಾ ಇರಲಿಲ್ಲ ಆ ಟೈಮಲ್ಲಿ. ಸಖತ್ತು ಬೇಜಾರಾಯಿತು ನಮಗಂತೂ, ಬ್ಲೀಡಿಂಗ್ ಸಖತ್ತು ಹೋಗಿದೆ ಯಶಿಗೆ. ಅವಳು ರಿಕವರಿ ಆಗೋದಕ್ಕೆ ಆಲ್ಮೋಸ್ಟ್ ಒಂದು ವೀಕ್ ಏನೋ ಬೇಕಾಗುತ್ತೆ ಅಂತ ಅನಿಸುತ್ತೆ. ಚೆನ್ನಾಗಿ ಮಾತಾಡ್ತಾ ಇದ್ದಾಳೆ. ನೋವಿಗೆ ಟಾನಿಕ್ ಎಲ್ಲ ಹೇಳ್ತಾರೆ, ಟಾನಿಕ್ ಎಲ್ಲ ಕೊಟ್ಟಿದ್ದಾರೆ, ಅದು ಸಹಿತ ನೋವಾಗುತ್ತೆ ಅಲ್ವಾ ಫ್ರೆಂಡ್ಸ್. ಆ ಚಿಕ್ಕ ಪಾಪು ಆ ನರ ಎಲ್ಲ ನೋವಾಗುತ್ತೆ, ಎಲ್ಲಿ ಕಣ್ಣಿಗೆ ಬಿದ್ದಿದ್ರೆ ಏನಾಗೋದು ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಸದ್ಯ ತಲೆಗೆ ಇಲ್ಲಿ ಈ ಜಾಗದಲ್ಲಿ ಬಿದ್ದಿದೆ, ಆ ಕಣ್ಣಿಗೆ ಏನಾದ್ರು ಬಿದ್ದಿದ್ರೆ ಅಷ್ಟೇ, ಆ ಒಂದು ಪ್ಲೇಸಿಗೆ ಹೋಗಿ ಕಣ್ಣಿಗೆ ಏನಾದ್ರು ಬಿದ್ದಿದ್ರೆ ಕಣ್ಣೇನಾದ್ರು ಕಳ್ಕೊಬೇಕಿತ್ತು. ಪರವಾಗಿಲ್ಲ ಫ್ರೆಂಡ್ಸ್, ಯಶು ಆರಾಮ್ಸಾಗಿ ಏನೋ ಇದ್ದಾಳೆ. ಒಂದೊಂದ್ಸರಿ ನೋವು ಅಂತ ಹೇಳ್ತಾಳೆ, ನೈಟ್ ಹೊತ್ತೆಲ್ಲ ನಿದ್ದೆನೇ ಕೊಟ್ಟಿಲ್ಲ. ನಾವು ಸಹಿತ ಇವಾಗ ಲೇಟಾಗಿ ಎದ್ದೀನಿ. ಪಾಪ ನನ್ನ ಹಸ್ಬೆಂಡು ಬೇಗ ಹೋಗಿ ನನಗೆ ಬೆಳಗ್ಗೆ ಸ್ವಲ್ಪ ಹಾಲು ಬ್ರೆಡ್ಡು ನಾನು ಕುಡ್ದು ಮಲ್ಕೊಂಡ್ಬಿಟ್ಟಿದ್ದೆ. ನೈಟ್ ಹೊತ್ತೆಲ್ಲ ಎದ್ದಿದ್ದೆ ಅಲ್ವ, ಮಲ್ಕೊಂಡ್ಬಿಟ್ಟಿದ್ದೆ. ನನಗೂ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಥರ ಆಗಿದೆ, ತಲೆನೋವು ಬರ್ತಾಯಿದೆ. ಮನೆಯವರೆಲ್ರಿಗೂ ಸಹಿತ ತಲೆನೋವು, ಕೋಲ್ಡು ಅದೆಲ್ಲ ಆಗ್ತಾಯಿದೆ. ಈ ಸೀಸನ್ನೇ ಹಂಗಲ್ವ, ಒಂದು ಸ್ವಲ್ಪ ಮಳೆಗಾಲ ಚಳಿ ಅದೆಲ್ಲ ಬರ್ತಾಯಿದೆ ಅಲ್ವಾ, ಎಲ್ಲ ಮಕ್ಳಿಗೂ ಸಹಿತ ನೆಗಡಿ ಚಳಿ ಬರ್ತಾ ಇರುತ್ತೆ. ಯಶಿಗೇನು ಬಂದಿಲ್ಲ, ಆದರೆ ಅದೊಂದು ಏಟ್ ಮಾಡ್ಕೊಂಡಲ್ವ. ಬೆಳಗ್ಗೆಯಿಂದ ಸಂಜೆವರೆಗೂ ಚೆನ್ನಾಗಿ ಆಟ ಆಡ್ತಾಯಿದ್ಲು. ನಮಗಂತೂ ತುಂಬ ಖುಷಿ ಆಗೋದು ಅವಳು ಇತ್ತೀಚೆಗೆ ಚೆನ್ನಾಗಿ ಆಟ ಆಡ್ಕೊಂಡಿರೋದು ನೋಡಿ ತುಂಬ ಖುಷಿ ಆಗೋದು. ಸಂಜೆ ಹೋಗಿ ಸಡನ್ನಾಗಿ ಹೋಗಿ ಅದು ಯಾವಾಗ ಆ ಡೋರ್ ಮೂಲೆಗೆ ಬಿದ್ಲು ಅಂತಲೇ ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಅದೊಂದೇ ಬೇಜಾರಾಗ್ತಿದೆ. ಪರವಾಗಿಲ್ಲ, ಏನಾದ್ರು ಹುಷಾರು ಜಾಸ್ತಿ ಆಗಿಲ್ಲ ಅಂತ ಅಂದರೆ ನಾವು ದೊಡ್ಡ ಹಾಸ್ಪಿಟಲ್ಗೆ ಹೋಗಿ ಸ್ಕ್ಯಾನಿಂಗನ್ನು ಮಾಡಿಸಿ ಅವ್ರು ಏನು ಹೇಳ್ತಾರೆ ಅದೆಲ್ಲ ಮಾಡಿಸ್ಬೇಕಾಗುತ್ತೆ. ನೋಡ್ತೀನಿ ಆದಷ್ಟು. ಅದೇ ಏನೇನು ಕೊಟ್ಟಿದ್ದಾರೆ ನೋಡಿ, ಅದೆಲ್ಲನೂ ಸಹಿತ ಕ್ರೀಮನ್ನು ಅಪ್ಲೈ ಮಾಡಿ ಟಾನಿಕ್ ಎಲ್ಲ ಕುಡಿಸ್ತಾ ಬರ್ತೀವಿ. ಸರಿ ಹೋದರೆ ಸಾಕು ಅಂತ ಅನ್ನಿಸ್ತೈತೆ ಫ್ರೆಂಡ್ಸ್. ಓಕೆ, ಟಿಫನ್ ತಿನ್ನಬೇಕು. ಅಮ್ಮ ಪಲಾವ್ ಮಾಡಿದ್ದಾರೆ, ಸಿಂಪಲಾಗಿ ಪಲಾವನ್ನು ಮಾಡಿದ್ದಾರೆ. ಟಿಫನ್ ತಿನ್ನೋದಕ್ಕೂ ಸಹಿತ ಬೇಜಾರಾಗ್ತಾ ಇದೆ ಅಷ್ಟು. ಯಶುದ್ದು ನೋಡಿಬಿಟ್ಟು ಇನ್ನೂ ತಲೆನೋವು ಜಾಸ್ತಿ ಆಗಿಬಿಟ್ಟಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ, ತುಂಬ ಸಿಂಪಲಾಗಿತ್ತು. I hopefully video ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮಕ್ಕಳನ್ನ ಆದಷ್ಟು ನಿಮ್ಮ ಮನೇಲಿ ಏನಾದ್ರು ಮಕ್ಕಳಿದ್ರೆ ಹುಷಾರಾಗಿ ನೋಡ್ಕೊಳ್ಳಿ. ಹುಷಾರಾಗಿ ನೋಡಿಕೊಂಡ್ರು ಸಹಿತ ಏನಾದ್ರು ಒಂದು ಮಾಡಿಕೊಂಡೇ ಮಾಡ್ಕೊಳ್ತಾ ಇರ್ತಾರೆ, ಏನೂ ಮಾಡೋದಕ್ಕಾಗೋದಿಲ್ಲ. ಓಕೆ ಫ್ರೆಂಡ್ಸ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಈ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ. Okay, bye bye.